ಜಾತಿ ಭಯೋತ್ಪಾದನೆ ಮಾಡುತ್ತಿದ್ದಾರೆ ಪ್ರೋ.ಹರಿರಾಮ್. ತರೀಕೆರೆ ತಾಲೂಕಿನ ಗೇರಮರಡಿ ಗ್ರಾಮದಲ್ಲಿ ದಲಿತ ಮಾರುತಿ ಅವರ ಮೇಲೆ ಹಲ್ಲೆ ಮಾಡಿದ ಗೊಲ್ಲ ಸಮುದಾಯದ ಜನರು ರಾಜ್ಯಾದ್ಯಂತ ಜಾತಿ ಭಯೋತ್ಪಾದನೆ ಮಾಡುತ್ತಿದ್ದಾರೆ ಎಂದು ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟದ ಮುಖಂಡರಾದ ಪ್ರೋ.ಹರಿರಾಮ್ ಇಂದು ಪಟ್ಟಣದ ಹೋಟೆಲ್ ಅರಮನೆ ಆವರಣದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಪೊಲೀಸ್ನವರು ಈ ಕೇಸಿನ ಸಂಬಂಧ 15 ಜನರ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದು, ಕೇವಲ 4 ಜನರನ್ನ ಮಾತ್ರ ಬಂಧಿಸಿ ಅಸ್ಪೃಶ್ಯತೆ ಆಚರಿಸಲು ಪ್ರೋತ್ಸಾಹ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸಂವಿಧಾನ ಆರ್ಟಿಕಲ್ 17ರಲ್ಲಿ ಭಾರತ ದೇಶದಲ್ಲಿಯೇ ಅಸ್ಪೃಶ್ಯತೆ ನಿಷೇಧಿಸಲಾಗಿದೆ ಎಂಬ ಸತ್ಯವನ್ನು ಅರಿಯಬೇಕಾಗಿದೆ ಎಂದರು. ಭಾಸ್ಕರ್ ಪ್ರಸಾದ್ ಮಾತನಾಡಿ, ಪೊಲೀಸ್ನವರು ಎಫ್ಐಆರ್ ದಾಖಲಿಸಿದ ತಕ್ಷಣವೇ ಸಮಾಜ ಕಲ್ಯಾಣ ಇಲಾಖೆಯವರು ನೊಂದವರಿಗೆ ಪರಿಹಾರ ಕೊಡಬೇಕು, ಆದರೆ ಇದುವರೆಗೂ ಕೊಟ್ಟಿಲ್ಲ ಮತ್ತು ತಹಸೀಲ್ದಾರ್ ಅವರು ತಾಲೂಕು ದಂಡಾಧಿಕಾರಿಗಳಾಗಿದ್ದು ದಲಿತರಿಗೆ ದೇವಸ್ಥಾನ ಪ್ರವೇಶಕ್ಕೆ ಅವಕಾಶ ಮಾಡಿಲ್ಲ ಎಂದು ದೂರಿದ್ರು. ಅಪರಾಧಿಗಳನ್ನ ತಕ್ಷಣ ಬಂಧಿಸಬೇಕು, ಇಲ್ಲವಾದರೆ ಪೊಲೀಸ್ ಇಲಾಖೆ ಮತ್ತು ಎಸ್ಪಿ ರವರು ಹೊಣೆಯಾಗುತ್ತಾರೆ. ನಾವು ಕಾನೂನು ಹೋರಾಟಕ್ಕೂ ಸಿದ್ಧ, ಬೀದಿ ಹೋರಾಟಕ್ಕೂ ಸಿದ್ಧರಾಗಿದ್ದೇವೆ ಎಂದು ಎಚ್ಚರಿಕೆ ನೀಡಿದರು. ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೋದಂಡರಾಮ ಮಾತನಾಡಿ, ಅಧಿಕಾರಿಗಳು ಈ ಘಟನೆಯ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳದೇ ಇದ್ರೆ ಅಂತಹ ಅಧಿಕಾರಿಗಳ ಮೇಲೆಯೇ ನೆಗ್ಲಿಜೆನ್ಸಿ ಕೇಸ್ ದಾಖಲಿಸಬಹುದಾಗಿದೆ. ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟ ಎಚ್ಚರಿಕೆಯನ್ನು ಕೊಡುತ್ತಿದೆ, ಏಕೆಂದರೆ ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡಲಾಗಿದೆ ಎಂದು ಆಗ್ರಹಿಸಿದರು. ಕರಿಯಪ್ಪ ಗುಡಿಮನಿ ಅವರು ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನ ಶಾಸಕರು, ಸಚಿವರನ್ನ ಶೋಷಿತ ದಲಿತ ಹಿಂದುಳಿದ ಜನರಿಂದ ಆಯ್ಕೆ ಮಾಡಲಾಗಿದೆ. ಸರ್ಕಾರ ಗಂಭೀರವಾಗಿ ಈ ಪ್ರಕರಣವನ್ನ ಪರಿಗಣಿಸಿ ರಾಜ್ಯಾದ್ಯಂತ ಗೊಲ್ಲ ಸಮುದಾಯದವರಿಗೆ ಅರಿವು ಮೂಡಿಸುವ ಕೆಲಸ ಮಾಡಬೇಕು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ Shudra Srinivas Shankar, Ramalingaiah, KC Nagaraj, Tiger Arun, K Chandrappa ಮಾತನಾಡಿದರು. ಹಾಗೂ ಪತ್ರಿಕಾಗೋಷ್ಠಿಯಲ್ಲಿ ಚಳುವಳಿ ಕೆ ಅಯ್ಯಪ್ಪ, ದಲಿತ ರಮೇಶ್, ಕರ್ಣ, ಡಾಕ್ಟರ್ ಶಿವಪ್ರಸಾದ್, ಓಂಕಾರಪ್ಪ, ಪ್ರಮೋದ್, ಸುನೀಲ್, ಬಾಲರಾಜ್, ಮಂಜುನಾಥ್ ಸ್ವಾಮಿ, ಆರ್ಆರ್ ಕೃಷ್ಣ ಮುಂತಾದವರು ಉಪಸ್ಥಿತರಿದ್ದು, ಪತ್ರಿಕಾಗೋಷ್ಠಿ ಮುಗಿದ ನಂತರ ತಾಲೂಕು ಆಡಳಿತ ಸೌಧದಲ್ಲಿ ನಡೆದ ಸಭೆಯಲ್ಲಿ 3 ದಿನಗಳೊಳಗಾಗಿ ಉಳಿದ 11 ಜನ ಆರೋಪಿಗಳನ್ನ ಬಂಧಿಸದಿದ್ದಲ್ಲಿ ತರೀಕೆರೆ ಚಲೋ ಕಾರ್ಯಕ್ರಮವನ್ನ ಮಾಡುವುದಾಗಿ ತಿಳಿಸಿದರು. ಈ ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಕೃಷ್ಣಮೂರ್ತಿ, ತರೀಕೆರೆ ಉಪಾಧ್ಯಕ್ಷರಾದ ಹಾಲು ಮೂರ್ತಿ ರಾವ್, ತಹಸೀಲ್ದಾರ್ ರಾಜೀವ್, ಪೊಲೀಸ್ ನಿರೀಕ್ಷಕರಾದ ವೀರೇಂದ್ರ ಹಾಗೂ ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಂದಾಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳೊಂದಿಗೆ ದಲಿತ ಸಂಘಟನೆಗಳ ಸ್ವಾಭಿಮಾನಿ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ಸದಸ್ಯರೊಂದಿಗೆ ಗೇರಮರಡಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿನ ದೇವಸ್ಥಾನ ಪ್ರವೇಶ ಮಾಡಿದರು. Pradeep HE, NKS TV4, Tarikere.
ಬಂದಿರತಕ್ಕಂಥದ್ದ ಅಥವಾ ಜಾತಿಯ ದುರಹಂಕಾರದಿಂದ ಬಂದಿರತಕ್ಕಂಥದ್ದ ಅವರಿಗೆ ನಾವು ಏನು ಹೇಳಬೇಕು ನಮಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಇವತ್ತಲ್ಲಿ ನಡೆದಿರ್ತಕ್ಕಂಥ ಘಟನೆ ಕೇವಲ ದಲಿತರಲ್ಲ, ಯಾರ್ಯಾರಿಗೆ ಮನಸ್ಸು, ಮನಸ್ಸಾಕ್ಷಿ, ಪ್ರಜ್ಞೆ ಅನ್ನೋದಿರ್ತದಲ್ಲ, ಅವರೆಲ್ಲರಿಗೂ ಕೂಡ ಇದು ಬಹಳ ಅವಮಾನಕರವಾದಂಥದ್ದು, ಅಮಾನವೀಯವಾಗಿರ್ತಕ್ಕಂಥದ್ದು ಮತ್ತು ಹಿಂಸಾತ್ಮಕವಾಗಿರ್ತಕ್ಕಂಥ ಘಟನೆ ಅಂತೇಳಿ ನಮ್ಮೆಲ್ರಿಗೂ ಕೂಡ ಅನಿಸ್ಬೇಕು, ಅನಿಸ್ತದೆ.
ಶೇಖರ್ ಫೋನ್ ಮಾಡಿದ್ದಾನೆ, ಬಾ ಬಾ ಅಂತ ಹೇಳಿ. ಶೇಖರ್
ಮತ್ತು ಇದು ಇಡೀ ಮಾನವ ಕುಲಕ್ಕೆ ಮಾಡಿರ್ತಕ್ಕಂಥ ಅವಮಾನ ಇದು. ಯಾಕಂತ ಹೇಳಿದ್ರೆ ಒಂದು ಜಾದು ಅವತ್ತು ಎಂತಹ ದಿನ, ವರ್ಷದ ಮೊದಲನೇ ದಿನ, ಜನವರಿ ವರ್ಷದ ಮೊದಲನೇ ದಿನ, ಎಲ್ಲರೂ ಕೂಡ ಬಹಳ ಖುಷಿಯಾಗಿ ಹೊಸ ವರ್ಷವನ್ನ ನಾವು ಸ್ವಾಗತಿಸ್ತಾ, ಹೊಸ ವರ್ಷವನ್ನ ಮುಂದಿನ ದಿನಗಳು ಚೆನ್ನಾಗಿರ್ಲಿ ಅಂತೇಳಿ ಎಲ್ಲರೂ ಕೂಡ ಬಹಳ ಖುಷಿಯಾಗಿರ್ಬೇಕಾಗಿದ್ದಂಥ ದಿನ ಒಬ್ಬ ವ್ಯಕ್ತಿಯನ್ನ ಜಾತಿಯ ಕಾರಣಕ್ಕೆ, ಮತ್ತೆ ಆತನೇನಲ್ಲಿ ಏನು ಬೇರೆ ಸುಮ್ಮನೆ ಕೆಲಸ ಇಲ್ಲದೆ ಸುಮ್ಮನೆ ಪೋಲಿಯಾಗಿ ಅಲ್ಲಿ ವ್ಯಕ್ತಿಯನ್ನು ಹೋಗಿಲ್ಲ, ಅಲ್ಲಿ ಆತನ ಒಂದು ಕೆಲಸದ ಮೇಲೆ ಅಲ್ಲಿ ಹೋಗಿದ್ದಾನೆ.
ಮೊದಲನೇದು.
ಹಾಗಾಗಿ ಆ ಹೋಗಿದ ಸಂದರ್ಭದಲ್ಲಿ ಅವ್ರು ನಡ್ಕೊಂಡಿರುವ ರೀತಿ ಇದೆಯಲ್ಲ, ಇದು ಖಂಡಿತವಾಗ್ಲೂ ಕೂಡ ನಾನಿದನ್ನ ಇದು ಘಟನೆ ಅಂತ ಹೇಳೋದಿಲ್ಲ, ಇದು ನಾನು ಇದೊಂದು ಸಣ್ಣ ಕೃತ್ಯ ಅಂತ ಹೇಳೋದಿಲ್ಲ, ಇದನ್ನ ನಾನು ಜಾತಿ ಭಯೋತ್ಪಾದನೆ ಅಂತ ಕರಿತೀನಿ.
ತಗೊಂಡ ತಗೊಂಡ ಜಾತಿ ಭಯೋತ್ಪಾದನೆ.
This is a caste terrorism. ಇದು ಜಾತಿ ಭಯೋತ್ಪಾದನೆ. ಯಾಕಂದ್ರೆ ಭಯೋತ್ಪಾದನೆ ಅಂದ್ರೆ ಏನು? ಇನ್ನೊಬ್ಬ ವ್ಯಕ್ತಿ ಅಥವಾ ಸಮಾಜದಲ್ಲಿ ಭಯವನ್ನು ಸೃಷ್ಟಿ ಮಾಡೋದು. ಈಗ ಇವರು ಭಯ ಅಲ್ಲ, ಭಯದ ಜೊತೆಗೆ ಹಲ್ಲೆನೂ ಮಾಡಿದಾರಲ್ಲ. ಇದು ಈ ದೇಶದಲ್ಲಿ ಇವತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಜಾತಿ ಭಯೋತ್ಪಾದನೆ ಇದೆ. ಮತ್ತೆ ಸುನೀಲ್ ಹೇಳ್ತಾ, ನಿಮ್ಮ ತಾಲೂಕಿನಲ್ಲಿ ಯಾವ್ಯಾವ ಭಾಗದಲ್ಲಿ ಇನ್ನೂ ಕೂಡ ಜಾತಿ ಭಯೋತ್ಪಾದನೆ ಮಾಡ್ತಾ ಇದ್ದಾರೆ, ಆ ಜಾತಿ ಭಯೋತ್ಪಾದನೆ ಮಾಡುವಂತ ಭಯೋತ್ಪಾದಕರು ಎಲ್ಲೆಲ್ಲಿದ್ದಾರೆ ಅಂತೇಳಿ ಹೇಳಿದ್ದಾರೆ. ನನಗೆ ಆಶ್ಚರ್ಯ ಆಗ್ತಕ್ಕಂಥದ್ದು, ಈ ತರದ ವಿಷಯಗಳನ್ನ ನೋಡ್ಕೋಬೇಕಾಗಿದ್ದು ಒಂದು ತಾಲೂಕು ಆಡಳಿತ, ಯಾರೋ ತಹಶೀಲ್ದಾರರು, ಅವ್ರ ಮೇಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು, ಮತ್ತು ಬಹಳ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆ ಅಂತ ಒಂದು ಇಲಾಖೆ ಇದೆ. ನನಗೆ ಬಹಳ ಸರಿ ಅನುಮಾನ ಬರುತ್ತೆ, ಈ ಇಲಾಖೆ ಸತ್ತಿದೋ ಬದುಕಿದೆಯೋ ಅಂತ.
ಈಗ ನಮ್ಮ ಗಮನಕ್ಕೆ ಬಂದಿದೆ, ಇದು ಅಮಾನವೀಯ ಕೃತ್ಯ. ಇದು ನಾವು ಕೂಡ ಅದನ್ನು ಯಾವತ್ತೂ ಒಪ್ಪಲ್ಲ, ಅದು ನಾವು ಕೂಡ ಖಂಡಿಸ್ತೀವಿ. ಜಿಲ್ಲಾಡಳಿತದಿಂದನೂ ಖಂಡಿಸ್ತೀವಿ, ತಾಲೂಕು ಆಡಳಿತದಿಂದನೂ ಖಂಡಿಸ್ತೀವಿ, ಯಾರು ಕೂಡ ಒಪ್ಪಲ್ಲ. ಏನು ಆ ಕೃತ್ಯ ನಡೆದಿದೆ ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ 100ಕ್ಕೆ 100% ಅವರನ್ನು ಅರೆಸ್ಟ್ ಮಾಡಬೇಕು. ಅವ್ರಿಗೆ ಏನು ಶಿಕ್ಷೆ ಆಗಬೇಕು, ಕಾನೂನು ನಡೆದು ಶಿಕ್ಷೆ ಆಗಬೇಕು. ಅದಕ್ಕೆ ನಾವು ಕೂಡ ಅದಕ್ಕೆ ಭಾಳಷ್ಟು ಪ್ರಯತ್ನವನ್ನು ಪಡ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಅದರಿಂದ ಹೊರಗೆ ಬರೋ ಪ್ರಶ್ನೆನೇ ಇಲ್ಲ. ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಲೇಬೇಕಾಗುತ್ತೆ. ಈಗ ನೇರವಾಗಿ ಈಗ FIR ಆಗಿ ಮತ್ತು ಅದರ ಸ್ಟೇಟಸ್ ಏನಿದೆ ಅನ್ನೋದ್ರ ಬಗ್ಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ತಮಗೆ ಮಾಹಿತಿ ನೀಡ್ತಾರೆ. ಈ ಘಟನೆ ಆದ ನಂತರದಲ್ಲಿ ನಾವು ಕೂಡ ಖುದ್ದಾಗಿ ಗ್ರಾಮಕ್ಕೆ ಭೇಟಿ ನೀಡಿದ್ದೀವಿ. ನಮ್ಮ ತಹಶೀಲ್ದಾರ್ ಅವರು ಹೋಗಿದ್ದಾರೆ ಮತ್ತು ನಾವು district social welfare officer ಜೊತೆನೂ ಕೂಡ ನಾವು ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ. ಈಗ ಏನು ಈ ಕೃತ್ಯ ನಡೆಸಿದ್ದಾರೆ, ಯಾರು ಇದರಲ್ಲೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಅವ್ರಿಗೆ ಯಾವುದೇ ಕಾರಣಕ್ಕೂ ಶಿಕ್ಷೆಯಿಂದ ಹೊರಗೆ ಬರ್ತಕ್ಕಂಥ ಅಗತ್ಯ ಅವಕಾಶ ಕೊಡಲ್ಲ. ಮತ್ತು ಜೊತೆಗೆ 107 ಕೂಡ ಈಗ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಹಾಕಿದ್ದಾರೆ ಅಂತ ಮಾಹಿತಿ ಕೊಟ್ಟಿದ್ದಾರೆ ಅವರು. ಈಗ ಸದ್ಯಕ್ಕೆ ಏನಾಗಿದೆ, ಅವರು ಗ್ರಾಮದಲ್ಲಿ ನಾವು ಗ್ರಾಮಕ್ಕೆ ಭೇಟಿ ನೀಡಿದಾಗ ನಾವು ಹೋದಾಗ ಅವರು ಆ ಗ್ರಾಮದಲ್ಲಿ ಇಲ್ಲ ಅಂತ ಮಾಹಿತಿ ಬಂದಿದೆ. ಬಟ್ ಯಾವುದೇ ಕಾರಣಕ್ಕೂ ಪೊಲೀಸ್ ಡಿಪಾರ್ಟ್ಮೆಂಟಿಂದ ನಾವು ಅವ್ರನ್ನ ಅರೆಸ್ಟ್ ಮಾಡೋದ್ರಲ್ಲಿ ಹಿಂಜರಿದಿಲ್ಲ ಅಂತ ನಮಗೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ನಾವು ಕೂಡ ಯಾವುದೇ ಕಾರಣಕ್ಕೂ ಅವ್ರು ಅದರಿಂದ ಎಸ್ಕೇಪ್ ಆಗಕ್ಕೆ ಯಾವುದೇ ಆಸ್ಪದವನ್ನು ಕೊಡಲ್ಲ. ನಾವು ಕೂಡ ಅದಕ್ಕೆ ಬದ್ಧರಾಗಿದ್ದೀವಿ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲೇಬೇಕಾಗುತ್ತೆ ಈ ವಿಚಾರದಲ್ಲಿ.
ಈಗ
ತಾವೇನು ಹೇಳ್ತಾ ಇದ್ದೀರಲ್ಲ, ಅದ್ರಲ್ಲಿ ಎಷ್ಟು ಸುಳ್ಳು ಮಾಹಿತಿ ಅಂತ ಹೇಳ್ತೀರಿ ನೀವು. ನೀವು ಸುಳ್ಳು ಹೇಳಿದ್ರೆ ಅಂತಲ್ಲ, ನೀವು ಸಿಕ್ಕಿರೋ ಮಾಹಿತಿನೋ ಅಥವಾ ಗೊತ್ತಿಲ್ಲ ಸುಳ್ಳು ಮಾಹಿತಿ ಎಷ್ಟಿದೆ ಅಂತ. ಘಟನೆಗೆ ಕಾರಣವಾದಂತಹ ಕುಮಾರ ಇವರು ದೇವಸ್ಥಾನಕ್ಕೆ ಪ್ರವೇಶ ಮಾಡಕ್ ಹೋಗುವಾಗ ದೇವಸ್ಥಾನದ ಗೇಟ್ಗೆ ಅಡ್ಡ ನಿಂತ್ಕೊಂಡು ಪೊಲೀಸ್ನವರ ಸಮ್ಮುಖದಲ್ಲಿ ಘಟನೆ ಆದ ನಂತರ ನಿಂತ್ಕೊಂಡು ನಿಮ್ಮನ್ನ ದೇವಸ್ಥಾನ ಪ್ರವೇಶ ಮಾಡೋದಕ್ಕೆ ಬಿಡಲ್ಲ ಅಂತ ತಡಿತಾನೆ.
ಹ್ಞೂ ಹ್ಞೂ
ಘಟನೆ ಆದ ನಂತರ ಅವನ ಆರೋಪಿ ಆದ್ಮೇಲೆ ಅವನು ದೇವಸ್ಥಾನಕ್ಕೆ ಪ್ರವೇಶ ಮಾಡಕ್ ಬಿಡಲ್ಲ ಅಂತ ತಡಿತಾನಲ್ಲ, ಅವ್ನು ಯಾಕೆ ಅರೆಸ್ಟ್ ಮಾಡಲಿಲ್ಲ? ತಲೆ ತಪ್ಪಿಸ್ಕೊಂಡಿದ್ರೆ ಸುಳ್ಳಾಯ್ತು ಒಂದು. ಎರಡನೇದು, ಪ್ರೆಸ್ ಮೀಟ್ ಮಾಡ್ತಾರೆ ಅವರೆಲ್ಲ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡುವಾಗ ಸುರೇಶ್ ಅವರ ಹೆಸರು ಜಗದೀಶ. ಜಗದೀಶ ಕೂತ್ಕೊಂಡು ಹೇಳ್ತಾನೆ, ಇದು ತಲತಲಾಂತರದ ಬಂದಿರುವಂತಹ ಒಂದು ನಮ್ಮ ಪದ್ಧತಿ, ಇದು ಅಸ್ಪೃಶ್ಯತೆ ಅನ್ನೋದು, ನಮ್ಗೆ ಅದ್ರಲ್ಲಿ ನಂಬಿಕೆ ಇದೆ, ನಾವು ಅದನ್ನ ಅನುಸರಿಸ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ, ನಾವೇನ್ ತಪ್ಪು ಮಾಡ್ತಾ ಇಲ್ಲ, ನಾವು ಕ್ರಿಮಿನಲ್ಗಳಲ್ಲ ಅಂತ ಹೇಳ್ತಾನೆ. ಒಬ್ಬ ಆರೋಪಿ ಪ್ರೆಸ್ ಮೀಟ್ ಅಲ್ಲಿ ಕೂತ್ಕೊಂಡು ಅಸ್ಪೃಶ್ಯತೆಯನ್ನ ಸಮರ್ಥನೆ ಮಾಡ್ಕೊಳ್ತಾನೆ, ಮತ್ತೆ ಅವನ್ನ ತಲೆ ತಪ್ಪಿಸ್ಕೊಂಡಿದ್ದಾರೆ ಅಂತ ನೀವ್ ಹೇಳ್ತೀರಾ. ಈ ಎರಡೂ ಘಟನೆಗಳು ನಿಮ್ಮ ಮುಂದೆ ಇವಾಗ ನಿಮ್ಗಿದೆ, ಇದು ಸುಳ್ಳು ಅಂತ ಯಾರು ಹೇಳ್ತಾ ಇಲ್ಲ, ಇಲ್ಲಿ ಪತ್ರಿಕೆಗಳು ಬಂದಿದೆ. ಅವರನ್ನ ಅರೆಸ್ಟ್ ಮಾಡದೆ ಬಿಟ್ಕೊಂಡು ನೀವು ಅವ್ರು ತಪ್ಪಿಸ್ಕೊಂಡಿದ್ದಾರೆ ಅಂತ ಹೇಳೋದ್ರಲ್ಲಿ ಯಾವ ಅರ್ಥ ಇದೆ? ಯಾಕೆ ಸುಳ್ಳು ಮಾಹಿತಿ ಕೊಡ್ತಾ ಇದ್ದೀರಿ?
ಇಲ್ಲ, ಆ ಮಾತು ಏನು ಹೇಳಿದರೆ ಅದೇ ಅಫೆನ್ಸ್ ಆ್ಯಕ್ಚುಲಿ. ತಲತಲಾಂತರಗಳಿಂದ ನಡ್ಕೊಂಡು ಬಂದಿದೆ ಇದ್ರ ಬಗ್ಗೆ ಆ ಮಾತು.
ಸರ್ ಸರ್ ಒಂದು ನಿಮಿಷ ಪ್ಲೀಸ್ ಪ್ಲೀಸ್, ನಿಮ್ಮಿಂದ ಅಫೆನ್ಸ್ ವಿವರಣೆ ಕೇಳಿಲ್ಲ ನಾನು.
ಹಾಂ.
ಅಫೆನ್ಸ್ ಅಂತ ನಾನು ಹೇಳಾಯ್ತು, ಹೌದು. ಅವ್ರನ್ನ ಪ್ರೆಸ್ ಮೀಟ್ ಮಾಡಕ್ ಬಿಟ್ಟಿದ್ದೀರಾ, ಆರೋಪಿಗಳನ್ನ ಪ್ರೆಸ್ ಮೀಟ್ ಮಾಡಕ್ ಬಿಟ್ಟಿದ್ದೀರಾ. ದೇವಸ್ಥಾನ.